ಓ ದೇವರಾಜ ಅರಸು, ಯಾವ ದೇವರಾಜ ಅರಸಪ್ಪ? ದೇವರಾಜ ಅರಸು ತೊಗೊಂಡ್ರಿ ಬಿಗಿಯಾದ ಕ್ರಮಗಳನ್ನ, ಅವ್ರು ಇಲ್ಲದವ್ರು ಏನಾಗ್ತಿತ್ತು? ಹಾವನೂರು ಆಯೋಗ ಎಂತೆಂಥವ್ರು ವಿರೋಧ ಮಾಡಿದ್ರು, ಎಂತೆಂಥವ್ರು ಅದನ್ನ ಈಚೆಗೆ ಬಿಟ್ಟರು, ಯಾರಿಗೂ ಹೆದರಿಲ್ಲ ದೇವರಾಜ ಅರಸು. ಇವತ್ತೇನಾದ್ರು ಹಿಂದುಳಿದವ್ರ ಮನೆಗಳಲ್ಲಿ ಒಬ್ಬ ಅಸಿಸ್ಟೆಂಟ್ ಕಮಿಷನರು, ಒಬ್ಬ ಡಿಸಿ, ನಮ್ಮ ಅಳಿಯಂದಿರು ಡಿಸಿ ಪಾಸಿ ಎಲ್ಲ ಇದ್ದರೆ because of Devaraja Urs, ಹಿಂದುಳಿದ ಆಯೋಗ ಅವ್ರು ತೊಗೊಂಡಂಥ ಹಾವನೂರು ಆಯೋಗದಲ್ಲಿ. ಅಂತ ಒಂದು ಕೆಲಸ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಸುಮ್ಮನೆ ಹಿಂದುಳಿದವರು ಹಿಂದುಳಿದವರು ಎಲ್ಲರನ್ನು ಯಾಕ್ರಿ ಹಾಳು ಮಾಡಿರ್ತೀವಿ? ಇನ್ನೇನು ಉಳಿದಿದೆ ನಿಮ್ಮದು? ನವಂಬರ್ ಮೇಲೆ ನೀವು ಮನೆಗೆ ಹೋಗ್ತೀರಾ? ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ. ಇನ್ನು 3 ತಿಂಗಳಲ್ಲಿ ಮಾಡಿ, ಹೆಂಗೆ 3 ತಿಂಗಳಲ್ಲಿ ಮಾಡ್ತೀರಾ? 3 ತಿಂಗಳಲ್ಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಯಾಕೆಂದರೆ ಶಿಕ್ಷಕರು ಫ್ರೀ ಇಲ್ಲ. ಮತ್ತು ಶಿಕ್ಷಕರು ಬಿಟ್ಟು ಇನ್ನು ಯಾರ ಕೈಲಿ ಮಾಡಿಸ್ತೀರಾ ಇದನ್ನ? ಯಾರ ಕೈಲಿ ಮಾಡಲಿಕ್ಕೂ ಆಗಲ್ಲ. ಹಾಗಾಗಿ ಸುಮ್ಮನೆ ದೇವರಾಜರ ಹೆಸರು ಹೇಳಬೇಡ್ರಿ. ಆ ಪುಣ್ಯಾತ್ಮದಿಂದ ಬದುಕಿದ್ದೀವಿ ನಾವೆಲ್ಲನೂ ಕೂಡ. ಹಾಗಾಗಿ 1.5 ಲಕ್ಷ ಶಿಕ್ಷಕರು, 170 ಕೋಟಿ ಹಣ, 2 ವರ್ಷದ ಶ್ರಮ ತಿಪ್ಪೆಗೆ ಎಸ್ಬಿಟ್ರಿ ತೊಗೊಂಡೋಗಿ ನೀವು. ವ್ಯಯ ಆಗೋಯ್ತು, ವ್ಯಯ ಆಗೋಯ್ತು, ಅನ್ಯಾಯ ಆಗೋಯ್ತು. ಒಬ್ಬ ಪ್ರಾಮಾಣಿಕತೆ ಇಲ್ಲದ ಸಿಎಂ ನೀವು ಆಗೋದ್ರಿ. ನೀವು ಚರಿತ್ರೆಯಲ್ಲಿ ಪ್ರಾಮಾಣಿಕತೆ ಇಲ್ಲದ ಒಬ್ಬ ಸಿಎಂ, ಬರೀ ಸುಳ್ಳು ಹೇಳ್ಕೊಂಡು ತಿರುಗೋ ಸಿಎಂ ಅಂತ ಅನ್ನೋ ಪರಿಸ್ಥಿತಿಗೆ ನೀವು ಇವತ್ತು ಬಂದ್ಬಿಟ್ರಿ. ನಾನೇನು ಸುಮ್ಮನೆ ಹೇಳ್ತಾ ಇಲ್ಲ ಇದು. It's all fact, it's on fact ನಾನು ಹೇಳ್ತಾ ಇರೋದು.